ಮೋಸ್ಟ್ಲಿ ನನಗನ್ಸುತ್ತೆ ಇವ್ರನ್ನು ಜನವರಿವರೆಗೂ ಒಯ್ತಾರೇನೋ ಅಂತ ಅನಿಸುತ್ತೆ. ಯಾಕಂತಂದರೆ ಹೈಕೋರ್ಟ್ ತೀರ್ಪು ಬಂದ ನಂತರ 6 ತಿಂಗಳ ಒಳಗೆ, 6 ತಿಂಗಳ ತನಕ ಟೈಮ್ ಇರ್ತದೆ ಹೈಕೋರ್ಟ್ ತೀರ್ಪನ್ನು ಪಾಲಿಸಬೇಕಾಗಿತ್ತಂದರೆ. ಹೀಗಾಗಿ ಸೆಪ್ಟೆಂಬರಲ್ಲಿ ಬಂದಿರೋದ್ರಿಂದ ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಓಕೆ, ಇಲ್ಲಿ ತನಕ ಏನಿದೆ ಹಳಬರನ್ನು ಮೋಸ್ಟ್ಲಿ 13 ತಾರೀಕು ಏನಿದೆ ಲಾಸ್ಟ್ ವ್ಯಾಲಿಡಿಟಿ ಡೇಟ್ ಇರೋದ್ರಿಂದ ಹಳಬರದು, ಅಲ್ಲಿ ತನಕನೂ ಸರ್ಕಾರ ಏನು ಮಾಡುತ್ತೆ, ಮೋಸ್ಟ್ಲಿ ಇದನ್ನೇ ಪ್ರೊಸೀಜರನ್ನು ಕಂಟಿನ್ಯೂ ಮಾಡ್ತಾ ಬರುತ್ತೆ. ಯಾಕಂತಂದರೆ ಸರ್ಕಾರಕ್ಕೂ ಸಹಿತ ಬೇಗ ಕಾನೂನು ತಜ್ಞರು ಅಂತ ಹೇಳ್ತಾರೆ, ಕಾನೂನು ತಜ್ಞರು ಅಂತಂದು ಹೇಳಿದ್ರು ಸಹಿತ ಸುಮಾರು ಈಗ ತೀರ್ಪು ಬಂದು ಒಂದು 20-25 ದಿನ ಆಯಿತು, ಇನ್ನೂವರೆಗೂ ಏನೂ ಒಂದು ಡಿಸೈಡ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಯಾರನ್ನ ತೊಗೋಬೇಕು, UGC ಅರ್ಹರನ್ನು ತೊಗೋಬೇಕು, UGC ಅನರ್ಹರನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂಥ ಡಿಸಿಷನನ್ನು ಸಹಿತ ಕಾನೂನು ತಜ್ಞರು ತೊಗೊಳ್ತಾ ಇಲ್ಲ. ಹೀಗಾಗಿ ಸರ್ಕಾರ ಒಂದು ಮುಂಚೆನೇ ಪ್ಲ್ಯಾನ್ ಮಾಡಿರ್ಬೋದೇನೋ, ಹಳಬರನ್ನು ಕಂಟಿನ್ಯೂ ಮಾಡಬೇಕು ಅಂತೇಳಿ ಆಸಕ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಇಲ್ಲೇನು ಮಾಡಿಬಿಟ್ಟಿದ್ದಾರೆ ಅಂತಂದರೆ 3/10/2024ಕ್ಕೆ ಸುತ್ತೋಲೆಯನ್ನು ಕೊಡ್ತಾರೆ. ಸರ್ಕಾರಿ ಕಾಲೇಜುಗಳಲ್ಲಿ ಹೆಚ್ಚುವರಿ ಬೋಧನಾ ಕಾರ್ಯಭಾರ ಏನಿದೆಯಲ್ಲ ಅದಕ್ಕೆ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಬಳಸಿಕೊಳ್ಳುವ ಕುರಿತು, ನೇಮಕಾತಿಯಲ್ಲ, ಸೇವೆಯನ್ನು ಬಳಸಿಕೊಳ್ಳುತ್ತೇವೆ. ಅಂದರೆ ಯಾರಿಂದ ಬಳಸಿಕೊಳ್ಳುತ್ತೇವೆ ಅಂತಂದರೆ ಹಳಬರಿಂದ ಬಳಸಿಕೊಳ್ತೇವೆ, ಮೊದಲು ಯಾರು ಕೆಲಸ ಮಾಡಿದ್ದಾರೋ ಅವರಿಂದ ಬಳಸಿಕೊಳ್ತೇವೆ ಅಂತೇಳಿ ಇಲ್ಲಿ ಇಂಡೈರೆಕ್ಟಾಗಿ ಈ ಒಂದು ಲೆಟರಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಬರುವ ಇಲ್ಲಿ ಲೆಟರಲ್ಲಿ ಏನಿದೆ ಅಂತಂದರೆ ಅವ್ರು ಹೇಳ್ತಾ ಬರ್ತಾರೆ, 2024-25ನೇ ಸಾಲಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆಯಲ್ಲಿ ಕಾಯಂ ಕಾರ್ಯಭಾರ ವರ್ಗಾವಣೆ ಆಯಿತು. ಇಲ್ಲಿ ಒಂದು ಸಮಸ್ಯೆ ಏನಾಯಿತು ಅಂದರೆ ಸಹಾಯಕ ಪ್ರಾಧ್ಯಾಪಕರು ಏನು ಕೆಲಸ ಮಾಡ್ತಿದ್ರು ಅವರು ವರ್ಗಾವಣೆ ಆಯಿತು. ವರ್ಗಾವಣೆ ಆಗಿರೋದ್ರಿಂದ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಖಾಲಿ ಉಳಿತು ಅಂತೇಳಿ ಗೊತ್ತಾಗ್ತಾಯಿಲ್ಲ, ಅದು ಒಂದಾಯಿತು. ಇನ್ನು ಎರಡನೇದು ಅಂತಂದರೆ ಈಗ ಏನಾಗಿದೆ ಅಂತಂದರೆ ಹೊಸಬರು ಬರ್ತಾರೆ, 1200 ಜನ ಹೊಸಬರು ಬರ್ತಾರೆ, ಅವರು ಒಂದು ಕಾರ್ಯಭಾರ. ಅಂದರೆ ಇವೆಲ್ಲ ಎರಡನ್ನೂ ಗಮನದಲ್ಲಿಟ್ಕೊಂಡು ನಂತರ ಖಾಲಿ ಏನು ಉಳಿತದಲ್ಲ, ಖಾಲಿ ಉಳಿದಂಥ ಸ್ಥಳಗಳಿಗೆ ಕಾಯಮಾದಂಥ ಏನು ಸಹಾಯ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ಬಟ್ ಈಗೇನಾಗಿದೆ, ಕಾನೂನು ತಜ್ಞರು ಇನ್ನೂ ಅಭಿಪ್ರಾಯ ಕೊಡ್ತಾ ಇಲ್ಲ. ಓಕೆ, ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದಾಗಿ ಇಲ್ಲಿ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದಾಗಿ ಆಲ್ರೆಡಿಗೆ ಕಾಲೇಜುಗಳು ಸ್ಟಾರ್ಟ್ ಆಗಿದೆ, ವಿಶ್ವವಿದ್ಯಾಲಯಗಳು ಸಹಿತ ಸ್ಟಾರ್ಟ್ ಆಗಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ, ಕಲಿಕೆಯಲ್ಲಿ ಹಿಂದುಳಿತಾರೆ ಅನ್ನುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಹಳೆಯ ಹಿಂದೆ ಕಾರ್ಯನಿರ್ವಹಿಸುತ್ತಿರುವಂಥ ಅತಿಥಿ ಉಪನ್ಯಾಸಕರನ್ನೇ ಮುಂದುವರಿಸ್ತೀವಿ ತಾತ್ಕಾಲಿಕವಾಗಿ ಅಂತ ಕೊಟ್ಟಿದ್ದಾರೆ. ಕಾಯಮಲ್ಲ, ತಾತ್ಕಾಲಿಕವಾಗಿ ಮುಂದುವರಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಎಲ್ಲಿ ತನಕ ಅಂತ ಗೊತ್ತಿಲ್ಲ, ಬಟ್ ಇವರು ಮೋಸ್ಟ್ಲಿ ಜನವರಿ ತನಕ ಒಯ್ಬೋದೇನೋ ಅಂತ, ಜನವರಿ 13ರ ತನಕೂ ಸಹಿತ ಇವರು 13/2025ರ ತನಕ ಈ ಅತಿಥಿ ಉಪನ್ಯಾಸಕರನ್ನೇ ಒಯ್ಬೋದು. ಯಾಕಂದರೆ ಹಿಂದೆಲ್ಲ ಅವ್ರಿಗೆ ಕಂಡೀಷನ್ಸ್ ಮಾಡೇ ಕೊಟ್ಟಂಥದ್ದು ಜನವರಿ 13 ಅಂತೇಳಿ. ಹೀಗಾಗಿ ಅದನ್ನೇ ಯಾಕೆ ಇನ್ನೂ ಒಂದು 3-4 ತಿಂಗಳು ಯಾಕೆ ಮುಂಚೆ ತೆಗೆದು ಅವ್ರಿಗೆ ಯಾಕೆ ಬೇಜಾರು ಮಾಡೋದು, ಅಲ್ಲಿ ತನಕ ಒಯ್ಯೋದು. ಯಾಕಂತಂದರೆ ಸರ್ಕಾರಕ್ಕೂ ಸಹಿತ ಹೈಕೋರ್ಟ್ ತೀರ್ಪು ಬಂದು 6 ತಿಂಗಳವರೆಗೆ ಟೈಮ್ ಇರ್ತದೆ, ಅದು ಏನು ಮಾಡಬೇಕು ಅನ್ನೋ ಸಲುವಾಗಿ. ಹೀಗಾಗಿ ಈ 6 ತಿಂಗಳು ಅದರಲ್ಲೇ ಬಂದುಬಿಡುತ್ತೆ ಮೋಸ್ಟ್ಲಿ. ಇದ್ರ ಸಲುವಾಗಿಯೇ ಇವ್ರೇನು ಮಾಡ್ತಿದ್ದಾರೆ ಅಂತಂದರೆ ಹಳಬರನ್ನು ಕಂಟಿನ್ಯೂ ಆಗಿ ಮುಂದುವರಿಸ್ತಾ ಇದ್ದಾರೆ. ಅವ್ರಿಗೂ ಸಹಿತ ಕೊಡ್ತಾರೆ, 10 ತಿಂಗಳ ಗೌರವಧನದೊಂದಿಗೆ ಪರಿಗಣಿಸಲಾಗುವುದು ಅಂತ ಕೊಡ್ತಾರೆ. ಅಕಸ್ಮಾತ್ ಸರ್ಕಾರದವರು ಇಲ್ಲ UGC ಅರ್ಹರನ್ನೇ ಒಯ್ಯಬೇಕಾಗಿತ್ತು ಅಂತಂದರೆ ತೀರ್ಪು ಬಂದು ಮರುಕ್ಷಣದಲ್ಲಿ, ಅದೇನು ದೊಡ್ಡ ಮಾತಿರಲಿಲ್ಲ ಅಲ್ಲಿ, ಇಲ್ಪ ಇನ್ನೊಂದು 2 ದಿನ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಕೊಂಡು UGC ಅರ್ಹರನ್ನೇ ಆಯ್ಕೆ ಮಾಡ್ಕೋತೀವಿ ಅನ್ನುವಂಥದ್ದು ಪ್ರಸ್ತಾವನೆ ಬೇಗ ಮಾಡ್ಬೋದಿತ್ತು. ಸರ್ಕಾರ ಅದು ಮಾಡಲಿಲ್ಲ. ಹೀಗಾಗಿ ಸರ್ಕಾರ ಏನು ಮಾಡ್ತಾಯಿದೆ? ಕಾನೂನು ಸಲಹೆಯನ್ನು ಕೋರಿದೆ. ಕಾನೂನು ಸಲಹೆ ಇನ್ನೂ ಕೊಡ್ತಾ ಇಲ್ಲ. ಇದು ಮೋಸ್ಟ್ಲಿ ಇವರು ಜನವರಿ 13ಕ್ಕೆ ಕಾನೂನು ಸಲಹೆ ಕೊಡ್ಬೋದೇನೋ ಅಂತ ನನಗನ್ಸುತ್ತೆ. ಅಲ್ಲಿ ತನಕ ಏನಿದೆ, ಹಳಬರನ್ನ UGC ಅನರ್ಹರನ್ನೇ ಮುಂದುವರಿಸ್ತಾ ಹೋಗುತ್ತೆ. UGC ಅರ್ಹರಿಗೆ ಈ ವರ್ಷವೂ ಸಹಿತ ಒಂದು ನಿರಾಸಕ್ತಿ, ಅಂದರೆ ನಿರಾಸಕ್ತಿ ಅಂದರೆ ಒಂದು ಟೈಪ್ ಬೇಜಾರ. ಯಾಕಂತಂದರೆ ಈ ರೀತಿಯಾಗಿ ಸರ್ಕಾರ ಡಿಸಿಷನ್ ಮಾಡಿದೆ. Okay, thank you.